Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ಒಂದು ಸಂಖ್ಯೆಗಳನ್ನು ತಿಳಿಯುವುದು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರವನ್ನು ಅಂದಾಜು ಮಾಡಿ. ಎ ಏಳುನೂರ ಮೂವತ್ತು ಪ್ಲಸ್ ಒಂಬೈನೂರ ತೊಂಬತ್ತೆಂಟು. ಯಾವುದೇ ಒಂದು ಪ್ರಶ್ನೆಯ ಸಂಖ್ಯೆಯನ್ನು ಅಂದಾಜಿಸುವಾಗ ನಾವು ಎಕ್ಸಾಂಪಲ್ ಹತ್ತು ಸಾವಿರದ ಐದುನೂರ ಮೂವತ್ತ ಎಂಟು, ಇಲ್ಲಿ ನೂರರ ಸ್ಥಾನವನ್ನು ಅಂದಾಜಿಸಿ ಎಂದು ಹೇಳಿದಾಗ ಅದರ ಪಕ್ಕದ ಸ್ಥಾನ ಅಂದರೆ ಮೂರು, ಈ ಸ್ಥಾನ ಐದಕ್ಕಿಂತ ದೊಡ್ಡದಾಗಿದ್ದಾಗ ನಾವು ನೂರರ ಸ್ಥಾನಕ್ಕೆ ಪ್ಲಸ್ ಒಂದು ಎಂದು ಮತ್ತು ಐದಕ್ಕಿಂತ ಕಡಿಮೆ ಇದ್ದಾಗ ಈ ಸ್ಥಾನವನ್ನು ಜೀರೋ ಎಂದು ಪರಿಗಣಿಸಿದಾಗ ನಾವು ಉತ್ತರವನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ನೂರಕ್ಕೆ ಅಂದಾಜಿಸಿದಾಗ ಇಲ್ಲಿ ನೂರರ ಸ್ಥಾನ ಐದು. ನಾವು ಈಗ ಐದರ ಪಕ್ಕದ ಸ್ಥಾನವನ್ನು ನೋಡೋಣ. ಮೂರು, ಇದು ಐದಕ್ಕಿಂತ ಕಡಿಮೆಯಾಗಿದೆ. ಆದ್ದರಿಂದ ನಾವು ಈ ಸ್ಥಾನದಿಂದ ಮುಂದಿನ ಸ್ಥಾನವನ್ನು ನಾವು ಜೀರೋ ಎಂದು ಪರಿಗಣಿಸಬೇಕು. ಹತ್ತು ಸಾವಿರದ ಐದು ನೂರು. ಹತ್ತಕ್ಕೆ ಅಂದಾಜಿಸಿದಾಗ ಎಂದರೆ ಹತ್ತರ ಸ್ಥಾನ ಮೂರು, ಹತ್ತಕ್ಕೆ ಅಂದಾಜಿಸಿದಾಗ ಹತ್ತರ ಪಕ್ಕದ ಸಂಖ್ಯೆ ಅಂದರೆ ಎಂಟು, ಇದು ಐದಕ್ಕಿಂತ ದೊಡ್ಡದಾಗಿರುವುದರಿಂದ ನಾವು ಹತ್ತರ ಸ್ಥಾನಕ್ಕೆ ಪ್ಲಸ್ ಒಂದು ಕೂಡಿಸಿದಾಗ ಈ ಸಂಖ್ಯೆ ನಾಲ್ಕು ಬಂತು. ಹತ್ತು ಸಾವಿರದ ಐದು ನೂರ ನಲವತ್ತು. ಎಕ್ಸಾಂಪಲ್ ಎರಡು, ಒಂಬತ್ತು ಸಾವಿರದ ಐದು ನೂರ ನಲವತ್ತ ಎರಡು. ಈಗ ಈ ಸ್ಥಾನವನ್ನು ಸಾವಿರಕ್ಕೆ ಅಂದಾಜಿಸೋಣ. ಸಾವಿರಕ್ಕೆ ಅಂದಾಜಿಸಿದಾಗ ಸಾವಿರದ ಸ್ಥಾನದಲ್ಲಿ ಒಂಬತ್ತು. ನಾವು ಈಗ ಒಂಬತ್ತರ ಪಕ್ಕದ ಸಂಖ್ಯೆಯನ್ನು ನೋಡೋಣ. ಐದು. ಐದು ಮತ್ತು ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಇದ್ದಾಗ ನಾವು ಈ ಸಾವಿರದ ಸ್ಥಾನಕ್ಕೆ ಒಂದನ್ನು ಕೂಡಿಸಬೇಕು. ಒಂಬತ್ತಕ್ಕೆ ಒಂದನ್ನು ಕೂಡಿಸಿದಾಗ ಹತ್ತು, ಮುಂದಿನ ಎಲ್ಲ ಸಂಖ್ಯೆ ಜೀರೋ. ಇದನ್ನು ಸಾವಿರಕ್ಕೆ ಅಂದಾಜಿಸಿದಾಗ ಹತ್ತು ಸಾವಿರ ಆಯಿತು. ನೂರಕ್ಕೆ ಅಂದಾಜಿಸಿದಾಗ ನೂರರ ಸ್ಥಾನ ಐದು. ಈಗ ನಾವು ಐದರ ಪಕ್ಕದ ಸಂಖ್ಯೆ ನಾಲ್ಕು, ನಾಲ್ಕು ಐದಕ್ಕಿಂತ ಕಡಿಮೆ ಇದೆ. ಆದ್ದರಿಂದ ಈ ಈ ಮುಂದಿನ ಎರಡು ಸಂಖ್ಯೆಗಳು ಸೊನ್ನೆ. ಒಂಬತ್ತು ಸಾವಿರದ ಐದು ನೂರು.
ಹತ್ತಕ್ಕೆ ಅಂದಾಜಿಸಿದಾಗ ಹತ್ತರ ಸ್ಥಾನ ನಾಲ್ಕು, ಪಕ್ಕದ ಸಂಖ್ಯೆ ಎರಡು, ಎರಡು ಐದಕ್ಕಿಂತ ಕಡಿಮೆ ಇರುವುದರಿಂದ ಈ ಸ್ಥಾನವನ್ನು ನಾವು ಜೀರೋ ಎಂದು ಪರಿಗಣಿಸೋಣ. ಒಂಬತ್ತು ಸಾವಿರದ ಐದು ನೂರ ನಲವತ್ತು. ಈ ರೀತಿ ನಾವು ಸುಲಭವಾಗಿ ಸಂಖ್ಯೆಗಳನ್ನು ಅಂದಾಜಿಸಬಹುದು. ಈಗ ಮುಂದಿನ ಪ್ರಶ್ನೆಗಳನ್ನು ಮಾಡೋಣ. ಎ ಏಳುನೂರ ಮೂವತ್ತು ಪ್ಲಸ್ ಒಂಬೈನೂರ ತೊಂಬತ್ತ ಎಂಟು. ಈಗ ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರ ಅಂದಾಜು ಮಾಡಿ ಎಂದು ಕೊಟ್ಟಿದ್ದಾರೆ. ನಾವು ನೂರರ ಸ್ಥಾನಕ್ಕೆ ಅಂದಾಜು ಮಾಡೋಣ. ನೂರರ ಸ್ಥಾನದಲ್ಲಿ ಏಳು ಮತ್ತು ಒಂಬತ್ತು. ನೂರಕ್ಕೆ ಅಂದಾಜಿಸಿದಾಗ ಯಾವುದೇ ಪ್ರಶ್ನೆಯಲ್ಲಿ ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರವನ್ನು ಅಂದಾಜು ಮಾಡಿ ಎಂದು ಕೊಟ್ಟರೆ ಸಂಖ್ಯೆಯ ಅತಿ ದೊಡ್ಡ ಸ್ಥಾನವನ್ನು ನಾವು ಅಂದಾಜು ಮಾಡಬೇಕು. ನೂರಕ್ಕೆ ಅಂದಾಜಿಸಿದಾಗ ನೂರರ ಸ್ಥಾನದಲ್ಲಿ ಏಳು, ಏಳರ ಪಕ್ಕದ ಸಂಖ್ಯೆ ಮೂರು, ಇದು ಐದಕ್ಕಿಂತ ಸಣ್ಣ ಸಂಖ್ಯೆ ಆದ್ದರಿಂದ ಈ ಸ್ಥಾನ ಈ ಸ್ಥಾನ ಎರಡು ಸೊನ್ನೆ ಪ್ಲಸ್ ನೂರರ ಸ್ಥಾನದಲ್ಲಿ ಒಂಬತ್ತು. ನಾವು ಪಕ್ಕದ ಸಂಖ್ಯೆಯನ್ನು ನೋಡಿದಾಗ ಅದು ಒಂಬತ್ತಿದೆ, ಐದಕ್ಕಿಂತ ಇದು ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆ ಆದ್ದರಿಂದ ನಾವು ಈ ಒಂಬತ್ತಕ್ಕೆ ಒಂದನ್ನು ಕೂಡಿಸಬೇಕು, ಹತ್ತು. ಈ ಉಳಿದ ಎರಡು ಸ್ಥಾನವನ್ನು ಸೊನ್ನೆ ಮಾಡೋಣ. ಉತ್ತರ ಏಳುನೂರು ಪ್ಲಸ್ ಒಂದು ಸಾವಿರ, ಒಂದು ಸಾವಿರದ ಏಳುನೂರು. ಬಿ ಏಳುನೂರ ತೊಂಬತ್ತಾರು ಮೈನಸ್ ಮೂರುನೂರ ಹದಿನಾಲ್ಕು. ಏಳುನೂರ ತೊಂಬತ್ತಾರು ಮೈನಸ್ ಮೂರುನೂರ ಹದಿನಾಲ್ಕು. ನೂರರ ಸ್ಥಾನಕ್ಕೆ ಅಂದಾಜಿಸೋಣ. ನೂರಕ್ಕೆ ಅಂದಾಜಿಸಿದಾಗ ನೂರರ ಸ್ಥಾನದಲ್ಲಿ ಏಳು, ಏಳರ ಪಕ್ಕದ ಸಂಖ್ಯೆ ಒಂಬತ್ತು, ಇದು ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಆದ್ದರಿಂದ ಏಳಕ್ಕೆ ಒಂದನ್ನು ಕೂಡಿಸೋಣ, ಎಂಟು ನೂರು. ಇಲ್ಲಿ ನೂರರ ಸ್ಥಾನದಲ್ಲಿ ಮೂರು, ಮೂರರ ಪಕ್ಕದ ಸಂಖ್ಯೆ ಒಂದು, ಇದು ಐದಕ್ಕಿಂತ ಸಣ್ಣ ಸಂಖ್ಯೆ ಆದ್ದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಸೊನ್ನೆ ಮಾಡೋಣ. ಎಂಟು ನೂರರಲ್ಲಿ ಮೂರು ನೂರನ್ನು ಕಳೆದಾಗ ಉತ್ತರ ಐದು ನೂರು. ಸಿ ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕು ಪ್ಲಸ್ ಎರಡು ಸಾವಿರದ ಎಂಟುನೂರ ಎಂಬತ್ತೆಂಟು. ಈ ಸಂಖ್ಯೆಯ ಕೊನೆಯ ಸ್ಥಾನ ಹತ್ತು ಸಾವಿರ, ಈ ಸಂಖ್ಯೆಯ ಕೊನೆಯ ಸ್ಥಾನ ಒಂದು ಸಾವಿರ. ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ ಸಾವಿರದ ಸ್ಥಾನದಲ್ಲಿ ಇರುವ ಸಂಖ್ಯೆ ಎರಡು, ಎರಡರ ಪಕ್ಕದ ಸಂಖ್ಯೆ ಒಂಬತ್ತು, ಒಂಬತ್ತು ಐದಕ್ಕಿಂತ ದೊಡ್ಡ ಸಂಖ್ಯೆ ಆದ್ದರಿಂದ ನಾವು ಎರಡಕ್ಕೆ ಒಂದನ್ನು ಕೂಡಿಸೋಣ. ಇಲ್ಲಿ ಎರಡರ ಸ್ಥಾನದಲ್ಲಿ ಮೂರು, ಮುಂದಿನ ಸಂಖ್ಯೆ ಜೀರೋ ಪ್ಲಸ್ ಇಲ್ಲಿ ಸಾವಿರದ ಸ್ಥಾನದಲ್ಲಿ ಇರುವ ಸಂಖ್ಯೆ ಎರಡು, ಪಕ್ಕದ ಸಂಖ್ಯೆ ಎಂಟು, ಈ ಸಂಖ್ಯೆ ಕೂಡ ಐದಕ್ಕಿಂತ ದೊಡ್ಡದಿರುವುದರಿಂದ ನಾವು ಈ ಸಂಖ್ಯೆಗೆ ಪ್ಲಸ್ ಒಂದನ್ನು ಕೂಡಿಸೋಣ.
ಹದಿಮೂರು ಸಾವಿರ ಪ್ಲಸ್ ಮೂರು ಸಾವಿರ ಈಕ್ವಲ್ಸ್ ಟು ಹದಿನಾರು ಸಾವಿರ. ಡಿ ಇಪ್ಪತ್ತೆಂಟು ಸಾವಿರದ ಎರಡು ನೂರ ತೊಂಬತ್ತೆರಡು ಮೈನಸ್ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತಾರು. ಇಪ್ಪತ್ತೆಂಟು ಸಾವಿರದ ಎರಡು ನೂರ ತೊಂಬತ್ತೆರಡು ಮೈನಸ್ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತಾರು. ಇಲ್ಲಿ ಸಾವಿರದ ಸ್ಥಾನಕ್ಕೆ ಅಂದಾಜಿಸೋಣ. ಸಾವಿರದ ಸ್ಥಾನದಲ್ಲಿರುವ ಸಂಖ್ಯೆ ಎಂಟು, ಎಂಟರ ಪಕ್ಕದ ಸಂಖ್ಯೆ ಎರಡು, ಎರಡು ಐದಕ್ಕಿಂತ ಚಿಕ್ಕ ಸಂಖ್ಯೆ ಆದ್ದರಿಂದ ನಾವು ಈ ಸಂಖ್ಯೆಗಳನ್ನು ಸೊನ್ನೆಯಾಗಿಸೋಣ. ಮೈನಸ್ ಸಾವಿರದ ಸ್ಥಾನದಲ್ಲಿರುವ ಸಂಖ್ಯೆ ಒಂದು, ಪಕ್ಕದ ಸಂಖ್ಯೆ ನಾಲ್ಕು, ನಾಲ್ಕು ಐದಕ್ಕಿಂತ ಸಣ್ಣ ಸಂಖ್ಯೆ ಆದ್ದರಿಂದ ಈ ಮುಂದಿನ ಸಂಖ್ಯೆಗಳನ್ನು ಸೊನ್ನೆಯಾಗಿಸೋಣ. ಇಪ್ಪತ್ತೆಂಟು ಸಾವಿರದಲ್ಲಿ ಇಪ್ಪತ್ತೊಂದು ಸಾವಿರವನ್ನು ಕಳೆದಾಗ ಉತ್ತರ ಏಳು ಸಾವಿರ. ಎರಡನೇ ಪ್ರಶ್ನೆ, ಸಾಧಾರಣ ಅಂದಾಜು ಸಮೀಪದ ನೂರಕ್ಕೆ ಸರಿಹೊಂದಿಸಿ ಮತ್ತು ಸಮೀಪದ ಅಂದಾಜು ಸಮೀಪದ ಹತ್ತಕ್ಕೆ ಸರಿಹೊಂದಿಸಿ ಕಂಡುಹಿಡಿಯಿರಿ. ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಪ್ರಶ್ನೆಗಳನ್ನು ನಾವು ಸಮೀಪದ ನೂರಕ್ಕೆ ಮತ್ತು ಸಮೀಪದ ಹತ್ತಕ್ಕೆ ಸರಿಹೊಂದಿಸಬೇಕು. ಮೊದಲನೇ ಪ್ರಶ್ನೆ ಎ ನಾಲ್ಕುನೂರ ಮೂವತ್ತೊಂಬತ್ತು ಪ್ಲಸ್ ಮೂರುನೂರ ಮೂವತ್ತ್ನಾಲ್ಕು ಪ್ಲಸ್ ನಾಲ್ಕು ಸಾವಿರದ ಮೂರುನೂರ ಹದಿನೇಳು. ಈ ಸಂಖ್ಯೆಯನ್ನು ನಾವು ನೂರಕ್ಕೆ ಮತ್ತು ಹತ್ತಕ್ಕೆ ಅಂದಾಜಿಸೋಣ. ಎ ನಾಲ್ಕುನೂರ ಮೂವತ್ತೊಂಬತ್ತು ಪ್ಲಸ್ ಮೂರುನೂರ ಮೂವತ್ತ್ನಾಲ್ಕು ಪ್ಲಸ್ ನಾಲ್ಕು ಸಾವಿರದ ಮೂರುನೂರ ಹದಿನೇಳು. ಸಮೀಪದ ನೂರಕ್ಕೆ ಸರಿಹೊಂದಿಸಿದಾಗ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ನಾಲ್ಕು ಮೂರು ನಾಲ್ಕು. ಈಗ ಮೊದಲ ಸಂಖ್ಯೆ ನಾಲ್ಕು, ಪಕ್ಕದ ಸಂಖ್ಯೆ ಮೂರು. ಈ ಸಂಖ್ಯೆ ಐದಕ್ಕಿಂತ ಕಡಿಮೆ ಇರುವುದರಿಂದ ಈ ಎರಡು ಸಂಖ್ಯೆಗಳನ್ನು ನಾವು ಸೊನ್ನೆ ಮಾಡೋಣ. ನಾಲ್ಕು ನೂರು ಪ್ಲಸ್ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು, ಪಕ್ಕದ ಸಂಖ್ಯೆ ಮೂರು. ಈ ಸಂಖ್ಯೆ ಐದಕ್ಕಿಂತ ಸಣ್ಣದಾಗಿರುವುದರಿಂದ ನಾವು ಈ ಮುಂದಿನ ಎರಡು ಸಂಖ್ಯೆಗಳನ್ನು ಸೊನ್ನೆ ಮಾಡೋಣ. ಪ್ಲಸ್ ಇಲ್ಲಿ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು, ಮೂರರ ಪಕ್ಕದ ಸಂಖ್ಯೆ ಒಂದು, ಇದು ಕೂಡ ಐದಕ್ಕಿಂತ ಚಿಕ್ಕದಾಗಿರುವುದರಿಂದ ನಾವು ಈ ಸಂಖ್ಯೆಯನ್ನು ಕೂಡ ಸೊನ್ನೆಯಾಗಿಸೋಣ. ಕೂಡಿಸಿದಾಗ ಐದು ಸಾವಿರ. ಸಮೀಪದ ಹತ್ತಕ್ಕೆ ಸರಿಹೊಂದಿಸಿದಾಗ.
ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು ಮೂರು ಒಂದು. ಈಗ ಮೊದಲ ಸಂಖ್ಯೆ ಮೂರು, ಮೂರರ ಪಕ್ಕದ ಸಂಖ್ಯೆ ಒಂಬತ್ತು, ಐದಕ್ಕಿಂತ ದೊಡ್ಡ ಸಂಖ್ಯೆ ಆದ್ದರಿಂದ ನಾವು ಹತ್ತರ ಸ್ಥಾನಕ್ಕೆ ಒಂದನ್ನು ಕೂಡಿಸಬೇಕು. ನಾಲ್ಕು ನೂರ ನಲವತ್ತು ಪ್ಲಸ್ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು, ಪಕ್ಕದಲ್ಲಿನ ಸಂಖ್ಯೆ ನಾಲ್ಕು. ಈ ಸಂಖ್ಯೆ ಐದಕ್ಕಿಂತ ಚಿಕ್ಕ ಸಂಖ್ಯೆ ಆದ್ದರಿಂದ ನಾವು ಈ ಸಂಖ್ಯೆಯನ್ನು ಸೊನ್ನೆಯಾಗಿಸೋಣ. ಇಲ್ಲಿ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಒಂದು, ಪಕ್ಕದ ಸಂಖ್ಯೆ ಏಳು. ಈ ಸಂಖ್ಯೆ ಐದಕ್ಕಿಂತ ದೊಡ್ಡದಾದ್ದರಿಂದ ನಾವು ಹತ್ತರ ಸ್ಥಾನಕ್ಕೆ ಒಂದನ್ನು ಕೂಡಿಸಿ ಈ ಸಂಖ್ಯೆಯನ್ನು ಸೊನ್ನೆಯಾಗಿಸೋಣ. ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು ಕೂಡಿಸಿದಾಗ ಸೊನ್ನೆ, ನಾಲ್ಕು ಪ್ಲಸ್ ಮೂರು ಏಳು ಪ್ಲಸ್ ಎರಡು ಒಂಬತ್ತು, ನಾಲ್ಕು ಪ್ಲಸ್ ಮೂರು ಏಳು ಪ್ಲಸ್ ಮೂರು ಹತ್ತು, ಐದು ಸಾವಿರದ ತೊಂಬತ್ತು. ಈ ಪ್ರಶ್ನೆಯನ್ನು ನೂರಕ್ಕೆ ಹೊಂದಿಸಿದಾಗ ಐದು ಸಾವಿರ ಮತ್ತು ಸಮೀಪದ ಹತ್ತಕ್ಕೆ ಹೊಂದಿಸಿದಾಗ ಐದು ಸಾವಿರದ ತೊಂಬತ್ತು. ಇದು ಅಂದಾಜಿಸಿದ ಸಂಖ್ಯೆ. ಬಿ ಒಂದು ಲಕ್ಷದ ಎಂಟು ಸಾವಿರದ ಏಳುನೂರ ಮೂವತ್ತ್ನಾಲ್ಕು ಮೈನಸ್ ನಲವತ್ತೇಳು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಸಮೀಪದ ನೂರಕ್ಕೆ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಏಳು ಮತ್ತು ಐದು. ಈಗ ನೂರಕ್ಕೆ ಅಂದಾಜಿಸುವಾಗ ಏಳರ ಪಕ್ಕದ ಸಂಖ್ಯೆ ಮೂರು. ಈ ಸಂಖ್ಯೆ ಐದಕ್ಕಿಂತ ಚಿಕ್ಕದಾಗಿರುವುದರಿಂದ ನಾವು ಈ ಎರಡು ಸಂಖ್ಯೆಯನ್ನು ಸೊನ್ನೆಯಾಗಿಸೋಣ. ಇಲ್ಲಿ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಐದು, ಪಕ್ಕದ ಸಂಖ್ಯೆ ಒಂಬತ್ತು, ಐದಕ್ಕಿಂತ ದೊಡ್ಡ ಸಂಖ್ಯೆ ಆದ್ದರಿಂದ ನಾವು ನೂರರ ಸ್ಥಾನಕ್ಕೆ ಒಂದನ್ನು ಕೂಡಿಸಬೇಕು. ಆರು, ನಲವತ್ತೇಳು ಸಾವಿರದ ಆರುನೂರು ಕಳೆದಾಗ ಏಳರಲ್ಲಿ ಆರನ್ನು ಕಳೆದಾಗ ಒಂದು, ಎಂಟರಲ್ಲಿ ಏಳನ್ನು ಕಳೆದಾಗ ಒಂದು, ಹತ್ತರಲ್ಲಿ ನಾಲ್ಕನ್ನು ಕಳೆದರೆ ಆರು, ಅರವತ್ತೊಂದು ಸಾವಿರದ ಒಂದು ನೂರು. ಸಮೀಪದ ಹತ್ತಕ್ಕೆ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು ಮತ್ತು ಒಂಬತ್ತು. ಇಲ್ಲಿ ಸಮೀಪದ ಹತ್ತಕ್ಕೆ ಅಂದಾಜಿಸಿದಾಗ ಪಕ್ಕದ ಸ್ಥಾನದಲ್ಲಿರುವ ಸಂಖ್ಯೆ ನಾಲ್ಕು. ಈ ಸಂಖ್ಯೆ ಐದಕ್ಕಿಂತ ಕಡಿಮೆಯಾದ್ದರಿಂದ ಈ ಸಂಖ್ಯೆಯನ್ನು ನಾವು ಸೊನ್ನೆಯಾಗಿಸೋಣ. ಮೈನಸ್ ಇಲ್ಲಿ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಒಂಬತ್ತು, ಪಕ್ಕದ ಸಂಖ್ಯೆ ಐದಕ್ಕಿಂತ ಜಾಸ್ತಿ ಆದ್ದರಿಂದ ನಾವು ಈ ಸಂಖ್ಯೆಗೆ ಒಂದನ್ನು ಕೂಡಿಸಬೇಕು. ಈ ಸಂಖ್ಯೆಗೆ ಒಂದನ್ನು ಕೂಡಿಸಿದಾಗ ಇಲ್ಲಿ ಹತ್ತು ಎಂದರೆ ಕಳೆದಾಗ ಮೂರು, ಏಳರಲ್ಲಿ ಆರನ್ನು ಕಳೆದಾಗ ಒಂದು, ಎಂಟರಲ್ಲಿ ಏಳನ್ನು ಕಳೆದಾಗ ಒಂದು, ಹತ್ತರಲ್ಲಿ ನಾಲ್ಕನ್ನು ಕಳೆದಾಗ ಆರು, ಅರವತ್ತೊಂದು ಸಾವಿರದ ಒಂದು ನೂರ ಮೂವತ್ತು. ಸಿ ಎಂಟು ಸಾವಿರದ ಮೂರುನೂರ ಇಪ್ಪತ್ತೈದು ಮೈನಸ್ ನಾಲ್ಕು ನೂರ ತೊಂಬತ್ತೊಂದು. ಸಮೀಪದ ನೂರಕ್ಕೆ ನೂರರ ಸ್ಥಾನ ಮೂರು ಮತ್ತು ನಾಲ್ಕು. ಮೊದಲ ಸಂಖ್ಯೆ ನೋಡೋಣ. ಇಲ್ಲಿ ಮೂರರ ಪಕ್ಕದ ಸಂಖ್ಯೆ ಎರಡು, ಎರಡು ಐದಕ್ಕಿಂತ ಸಣ್ಣದಾದ್ದರಿಂದ ಈ ಎರಡು ಸಂಖ್ಯೆಯನ್ನು ನಾವು ಸೊನ್ನೆಯಾಗಿಸೋಣ. ಎಂಟು ಸಾವಿರದ ಮೂರು ನೂರು. ನಾಲ್ಕು ನೂರ ತೊಂಬತ್ತೊಂದು. ಇಲ್ಲಿ ನೂರರ ಸ್ಥಾನದಲ್ಲಿ ನಾಲ್ಕು, ಪಕ್ಕದ ಸಂಖ್ಯೆ ಒಂಬತ್ತು. ಒಂಬತ್ತು ಐದಕ್ಕಿಂತ ದೊಡ್ಡ ಸಂಖ್ಯೆ ಆದ್ದರಿಂದ ನಾವು ನೂರರ ಸ್ಥಾನಕ್ಕೆ ಒಂದನ್ನು ಕೂಡಿಸಬೇಕು. ಐದು ನೂರು ಕಳೆದಾಗ ಏಳು ಸಾವಿರದ ಎಂಟು ನೂರು. ಸಮೀಪದ ಹತ್ತಕ್ಕೆ ಹತ್ತಕ್ಕೆ ಅಂದಾಜಿಸೋಣ. ಹತ್ತರ ಸ್ಥಾನದಲ್ಲಿ ಎರಡು ಮತ್ತು ಒಂಬತ್ತು. ಮೊದಲ ಸಂಖ್ಯೆ ಇಲ್ಲಿ ಎರಡರ ಪಕ್ಕದ ಸಂಖ್ಯೆ ಐದು, ಆದ್ದರಿಂದ ನಾವು ಹತ್ತರ ಸ್ಥಾನಕ್ಕೆ ಒಂದನ್ನು ಕೂಡಿಸೋಣ. ಎಂಟು ಸಾವಿರದ ಮೂರುನೂರ ಮೂವತ್ತು ಮೈನಸ್ ಇಲ್ಲಿ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಒಂಬತ್ತು, ಪಕ್ಕದ ಸಂಖ್ಯೆ ಒಂದು. ಇದು ಐದಕ್ಕಿಂತ ಚಿಕ್ಕ ಸಂಖ್ಯೆ ಆದ್ದರಿಂದ ನಾವು ಈ ಸಂಖ್ಯೆಯನ್ನು ಸೊನ್ನೆಯಾಗಿಸೋಣ. ನಾಲ್ಕು ನೂರ ತೊಂಬತ್ತು. ಏಳು ಸಾವಿರದ ಎಂಟುನೂರ ನಲವತ್ತು ಹತ್ತಕ್ಕೆ ಅಂದಾಜಿಸಿದಾಗ ಬಂದ ಸಂಖ್ಯೆ. ಡಿ ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮೂರುನೂರ ನಲವತ್ತೆಂಟು ಮೈನಸ್ ನಲವತ್ತೆಂಟು ಸಾವಿರದ ಮೂರುನೂರ ಅರವತ್ತೈದು. ನೂರಕ್ಕೆ ಅಂದಾಜಿಸಿದಾಗ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು ಮತ್ತು ಮೂರು. ಈಗ ಮೊದಲ ಸಂಖ್ಯೆಯಲ್ಲಿ ಮೂರರ ಪಕ್ಕದ ಸಂಖ್ಯೆ ನಾಲ್ಕು. ಈ ಸಂಖ್ಯೆ ಐದಕ್ಕಿಂತ ಚಿಕ್ಕ ಸಂಖ್ಯೆ ಆದ್ದರಿಂದ ನಾವು ಈ ಮುಂದಿನ ಎರಡು ಸಂಖ್ಯೆಗಳನ್ನು ಸೊನ್ನೆಯಾಗಿಸೋಣ. ಮೈನಸ್ ಎರಡನೇ ಸಂಖ್ಯೆಯಲ್ಲಿ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಮೂರು, ಪಕ್ಕದ ಸಂಖ್ಯೆ ಆರು. ಇದು ಐದಕ್ಕಿಂತ ದೊಡ್ಡ ಸಂಖ್ಯೆ ಆದ್ದರಿಂದ ನಾವು ನೂರರ ಸ್ಥಾನಕ್ಕೆ ಒಂದನ್ನು ಕೂಡಿಸೋಣ. ಕಳೆದಾಗ ನಾಲ್ಕು ಲಕ್ಷದ ನಲವತ್ತು ಸಾವಿರದ ಒಂಬೈನೂರು. ಹತ್ತಕ್ಕೆ ಅಂದಾಜಿಸಿದಾಗ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ನಾಲ್ಕು ಮತ್ತು ಆರು. ಮೊದಲ ಸಂಖ್ಯೆಯಲ್ಲಿ ನಾಲ್ಕು, ಪಕ್ಕದ ಸಂಖ್ಯೆ ಎಂಟು, ಐದಕ್ಕಿಂತ ದೊಡ್ಡ ಸಂಖ್ಯೆ ಆದ್ದರಿಂದ ನಾವು ಈ ಹತ್ತರ ಸ್ಥಾನಕ್ಕೆ ಒಂದನ್ನು ಕೂಡಿಸೋಣ. ಇಲ್ಲಿ ಐದು, ಮುಂದಿನ ಸಂಖ್ಯೆ ಜೀರೋ.
ಮೈನಸ್ ಇಲ್ಲಿ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಆರು, ಪಕ್ಕದ ಸಂಖ್ಯೆ ಐದು, ಆದ್ದರಿಂದ ನಾವು ಹತ್ತರ ಸ್ಥಾನಕ್ಕೆ ಇಲ್ಲೂ ಕೂಡ ಒಂದನ್ನು ಸೇರಿಸಬೇಕು. ಕಳೆದಾಗ ನಾಲ್ಕು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ಎಂಬತ್ತು. ಪ್ರಶ್ನೆ ನಂಬರ್ ಮೂರು, ಸಾಮಾನ್ಯ ನಿಯಮವನ್ನು ಅನುಸರಿಸಿ ಗುಣಲಬ್ಧವನ್ನು ಅಂದಾಜು ಮಾಡಿ. ಈ ಎಲ್ಲ ಸಂಖ್ಯೆಗಳನ್ನು ಮೊದಲಿನ ರೀತಿಯೇ ಅಂದಾಜು ಮಾಡಿ ಗುಣಿಸೋಣ. ಮೊದಲ ಪ್ರಶ್ನೆ ಎ ಐದು ನೂರ ಎಪ್ಪತ್ತೆಂಟು ಇಂಟು ಒಂದು ನೂರ ಅರವತ್ತೊಂದು. ಇಲ್ಲಿ ನಾವು ನೂರಕ್ಕೆ ಅಂದಾಜಿಸೋಣ. ಮೊದಲ ಸಂಖ್ಯೆ ಐದು ನೂರರ ಸ್ಥಾನದಲ್ಲಿ, ಪಕ್ಕದ ಸಂಖ್ಯೆ ಏಳು, ಇದು ಐದಕ್ಕಿಂತ ದೊಡ್ಡ ಸಂಖ್ಯೆ, ಆದ್ದರಿಂದ ನಾವು ನೂರರ ಸ್ಥಾನಕ್ಕೆ ಒಂದನ್ನು ಕೂಡಿಸೋಣ. ಆರು ಗುಣಿಸು ಎರಡನೇ ಎರಡನೇ ಸಂಖ್ಯೆಯಲ್ಲಿ ನೂರರ ಸ್ಥಾನದಲ್ಲಿರುವ ಸಂಖ್ಯೆ ಒಂದು, ಪಕ್ಕದ ಸಂಖ್ಯೆ ಆರು, ಐದಕ್ಕಿಂತ ದೊಡ್ಡ ಸಂಖ್ಯೆ, ಆದ್ದರಿಂದ ನಾವು ನೂರರ ಸ್ಥಾನಕ್ಕೆ ಒಂದನ್ನು ಕೂಡಿಸೋಣ. ಇಲ್ಲಿ ಸುಲಭ ಗುಣಾಕಾರ ವಿಧಾನ ಆರು ಗುಣಿಸು ಎರಡು, ಇಲ್ಲಿ ಹತ್ತು ಮತ್ತು ಬಿಡಿ ಸ್ಥಾನ ಸೊನ್ನೆ, ಹತ್ತು ಮತ್ತು ಬಿಡಿ ಸ್ಥಾನ ಸೊನ್ನೆ, ಆದ್ದರಿಂದ ನಾವು ಸಂಖ್ಯೆಗಳನ್ನು ಮಾತ್ರ ಗುಣಿಸೋಣ. ಆರು ಗುಣಿಸು ಎರಡು ಹನ್ನೆರಡು, ಇಲ್ಲಿ ಎರಡು ಸೊನ್ನೆ, ಇಲ್ಲಿ ಎರಡು ಸೊನ್ನೆ. ಇದು ಸುಲಭ ಗುಣಾಕಾರ ವಿಧಾನ. ಎರಡು ಸಂಖ್ಯೆಯನ್ನು ಬಿಟ್ಟು ಉಳಿದಂತಹ ಸಂಖ್ಯೆಗಳು ಸೊನ್ನೆಯಾದಾಗ ಸಂಖ್ಯೆಯನ್ನು ಮಾತ್ರ ಗುಣಿಸಿ ಉಳಿದಂತಹ ಎಲ್ಲ ಸೊನ್ನೆಯನ್ನು ಲೆಕ್ಕ ಮಾಡಿ ಬರೆಯುವುದು. ಬಿ ಐದು ಸಾವಿರದ ಎರಡು ನೂರ ಎಂಬತ್ತೊಂದು ಇಂಟು ಮೂರು ಸಾವಿರದ ನಾಲ್ಕುನೂರ ತೊಂಬತ್ತೊಂದು. ಇಲ್ಲಿ ಸಾವಿರದ ಸ್ಥಾನಕ್ಕೆ ಅಂದಾಜಿಸೋಣ. ಮೊದಲ ಸಂಖ್ಯೆ ಸಾವಿರದ ಸ್ಥಾನದಲ್ಲಿರುವ ಸಂಖ್ಯೆ ಐದು, ಪಕ್ಕದ ಸಂಖ್ಯೆ ಎರಡು, ಆದ್ದರಿಂದ ನಾವು ಈ ಎಲ್ಲ ಸಂಖ್ಯೆಗಳನ್ನು ಸೊನ್ನೆಯಾಗಿಸಬೇಕು. ಐದು ಸಾವಿರ ಗುಣಿಸು ಸಾವಿರದ ಸ್ಥಾನದಲ್ಲಿರುವ ಸಂಖ್ಯೆ ಮೂರು, ಪಕ್ಕದ ಸಂಖ್ಯೆ ನಾಲ್ಕು, ಐದಕ್ಕಿಂತ ಸಣ್ಣ ಸಂಖ್ಯೆ, ಆದ್ದರಿಂದ ಇಲ್ಲೂ ಕೂಡ ಮುಂದಿನ ಎಲ್ಲ ಸಂಖ್ಯೆಗಳನ್ನು ಸೊನ್ನೆಯಾಗಿಸೋಣ. ಮೊದಲಿನ ಲೆಕ್ಕದ ರೀತಿ ಐದು ಗುಣಿಸು ಮೂರು ಹದಿನೈದು, ಉಳಿದಂತಹ ಎಲ್ಲ ಸೊನ್ನೆಗಳನ್ನು ಇರಿಸೋಣ. ಸಿ ಒಂದು ಸಾವಿರದ ಎರಡು ನೂರ ತೊಂಬತ್ತೊಂದು ಇಂಟು ಐದು ನೂರ ತೊಂಬತ್ತೆರಡು. ಇಲ್ಲಿ ನೂರರ ಸ್ಥಾನಕ್ಕೆ ಅಂದಾಜಿಸೋಣ. ಮೊದಲ ಸಂಖ್ಯೆ ನೂರರ ಸ್ಥಾನದಲ್ಲಿ ಎರಡು, ಪಕ್ಕದ ಸಂಖ್ಯೆ ಒಂಬತ್ತು, ಆದ್ದರಿಂದ ನಾವು ನೂರರ ಸ್ಥಾನಕ್ಕೆ ಒಂದನ್ನು ಕೂಡಿಸಬೇಕು.
ಗುಣಿಸು ಎರಡನೇ ಸಂಖ್ಯೆ ನೂರರ ಸ್ಥಾನದಲ್ಲಿ ಐದು, ಪಕ್ಕದ ಸಂಖ್ಯೆ ಒಂಬತ್ತು, ಆದ್ದರಿಂದ ನಾವು ಐದಕ್ಕೆ ಒಂದನ್ನು ಕೂಡಿಸೋಣ. ಹದಿಮೂರು ಗುಣಿಸು ಆರು ಎಪ್ಪತ್ತೆಂಟು, ಉಳಿದಂತಹ ಸೊನ್ನೆಗಳು ಏಳು ಲಕ್ಷದ ಎಂಬತ್ತು ಸಾವಿರ. ಡಿ ಒಂಬತ್ತು ಸಾವಿರದ ಎರಡು ನೂರ ಐವತ್ತು ಗುಣಿಸು ಇಪ್ಪತ್ತೊಂಬತ್ತು. ಇಲ್ಲಿ ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ ನಾವು ಈ ಸಂಖ್ಯೆಯನ್ನು ಕೂಡ ಹತ್ತರ ಸ್ಥಾನಕ್ಕೆ ಅಂದಾಜಿಸಬೇಕು. ಮೊದಲ ಸಂಖ್ಯೆ ಐದು, ಮುಂದಿನ ಸಂಖ್ಯೆ ಪಕ್ಕದ ಸಂಖ್ಯೆ ಜೀರೋ, ಆದ್ದರಿಂದ ಈ ಸಂಖ್ಯೆಯನ್ನು ನಾವು ಹಾಗೆ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಎರಡು, ಪಕ್ಕದ ಸಂಖ್ಯೆ ಒಂಬತ್ತು, ಆದ್ದರಿಂದ ನಾವು ಇಲ್ಲಿ ಹತ್ತರ ಸ್ಥಾನಕ್ಕೆ ಒಂದನ್ನು ಕೂಡಿಸಬೇಕು. ಸೊನ್ನೆಯಿಂದ ಎಲ್ಲ ಸಂಖ್ಯೆಗಳನ್ನು ಗುಣಿಸಿದಾಗ ಉತ್ತರ ಸೊನ್ನೆ. ಮೂರು ಗುಣಿಸು ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ಐದು ನೂರು. ಇಲ್ಲಿ ಅವರು ಯಾವುದೇ ಸ್ಥಾನವನ್ನು ಅಂದಾಜಿಸಲು ನಿಖರವಾಗಿ ಕೊಟ್ಟಿಲ್ಲದಿರುವುದರಿಂದ ನಾವು ಯಾವುದೇ ಸ್ಥಾನವನ್ನು ಬೇಕಾದರೂ ಅಂದಾಜು ಮಾಡಿ ಲೆಕ್ಕಿಸಬಹುದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಎರಡು ಪೂರ್ಣ ಸಂಖ್ಯೆಗಳು ಪಾಠದ ಅಭ್ಯಾಸ ಎರಡು ಪಾಯಿಂಟ್ ಒಂದನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.